ಬಳ್ಳೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಮನೋದೇವಿ ಗಣೇಶ್ ಹಾಗೂ ಉಪಾಧ್ಯಕ್ಷರಾಗಿ ವಸಂತ್ ರೆಡ್ಡಿ ಇಂದು ಅಧಿಕಾರ ಸ್ವೀಕಾರ ಮಾಡಿದರು. ಬಳ್ಳೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಬಳಿಕ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಪದಗ್ರಹಣ ಮಾಡಿದರು. ಪದಗ್ರಹಣ ಬಳಿಕ ಮಾತನಾಡಿದ ನೂತನ ಅಧ್ಯಕ್ಷರಾದ ಮನೋದೇವಿ ಗಣೇಶ್ ಅವರು, ಬಳ್ಳೂರು ಗ್ರಾಮ ಪಂಚಾಯಿತಿ ರಾಜ್ಯದ ಗಡಿ ಭಾಗದಲ್ಲಿರುವ ಗ್ರಾಮ ಪಂಚಾಯಿತಿಯಾಗಿದೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ಸಮಸ್ಯೆಗಳಿದ್ದು ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದರು. ಇನ್ನು ನೂತನ ಉಪಾಧ್ಯಕ್ಷರಾದ ವಸಂತ್ ರೆಡ್ಡಿ ಮಾತನಾಡಿ, ಬಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ಪಕ್ಷಾತೀತವಾಗಿ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಬಳ್ಳೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲವು ಗಂಭೀರ ಸಮಸ್ಯೆಗಳಿದ್ದು ಸರ್ಕಾರದಿಂದ ಹೆಚ್ಚು ಅನುದಾನವನ್ನು ಪಡೆದು ಗಡಿ ಭಾಗದ ಗ್ರಾಮ ಪಂಚಾಯಿತಿಯನ್ನ ಮತ್ತಷ್ಟು ಅಭಿವೃದ್ಧಿಪಡಿಸುವುದಾಗಿ ಇದೇ ವೇಳೆ ತಿಳಿಸಿದರು. ಬಗರುಕ್ಕುಂ ಸಮಿತಿಯ ಸದಸ್ಯರಾದ ನಾರಾಯಣಸ್ವಾಮಿ, ಕೂಗೂರು ಬಸವರಾಜು, ಕಾಂಗ್ರೆಸ್ ಮುಖಂಡರಾದ ಮುನಿವೀರಪ್ಪ, ಮಾಜಿ ಉಪಾಧ್ಯಕ್ಷರಾದ ಕೇಬಲ್ ಮಂಜು ಹಾಗೂ ಪಂಚಾಯಿತಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಸಿಹಿ ತಿನಿಸಿ ಪಟಾಕಿ ಹಚ್ಚಿ ಶುಭಾಶಯ ಕೋರಿದರು.
ನಾರಾಯಣ ಮನೋವಾಷ್ಟಿಕಾನುಗ್ರಹ ಪ್ರಸಾದ ಸಿದ್ಧ ದೇವತಾಭ್ಯಮ ಸರ್ವಾಷ್ಟಿಕಾನುಗ್ರಹ ಪ್ರಸಾದ ಸಿದ್ಧೇತಾಭ್ಯ ಮನೋಜಭ್ಯ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.
ನೀನ್ ಕೇಳಿದ್ದೆ ನೀನು ವಾದ್ಯ ಎಲ್ಲ ಇಲ್ಲ, ಗಾರ್ಡನ್ ಬಂದಲ್ಲಿ ಬಂದು ಬಂದು
ಆಯ್ತಾ? ಸೆಕೆಂಡ್ ಕೊಡ್ರಿ. ಬನ್ನಿ, ಯಾರು ದೊಡ್ಡವ್ರು ಬನ್ನಿ. ಅದು ಕೊಡಬಿಡಿ.
ಅಣ್ಣ ಹೇಳಿದ್ರ.
ಓಂ ಶ್ರೀಮದ್ ಮಹಾದೇವ ಅನುಗ್ರಹ ಪ್ರಸಾದ ದೇವತಾ. ಬನ್ನಿ, ಯಾರು ದೊಡ್ಡ ಬನ್ನಿ, ಪರವಾಗಿಲ್ಲ, ಏನು ಅವತ್ತೇ ಇಲ್ಲ, ದೊಡ್ಡವ್ರು ಬನ್ನಿ ಬನ್ನಿ.
ಅಭಿವೃದ್ಧಿ
ಕೊಡಿ ಕೊಡಿ ಕೊಡಿ.
ಭಗವಂತ ಒಳ್ಳೇದಾಗ್ಲಿ, ಒಳ್ಳೆ ಅಭಿವೃದ್ಧಿ.
ಹಾ. ಸ್ವಲ್ಪ ಆ ಕಡೆ.
ಅಲ್ಲ, ಸ್ವಲ್ಪ
ಸ್ವಲ್ಪ ಆ ಕಡೆ.
ಬಂತೇನಪ್ಪ ಬರಲ್ಲ, ಬಂತು ಬಂತು ಬಂತು.
ಬಾಂಧವ್ಯ ಬಾಂಧವ್ಯ ಬಾಂಧವ್ಯ.
ಒಳ್ಳೆ ಕೆಲಸ ಮಾಡು. ಇನ್ನೂ 9 ತಿಂಗಳು ಟೈಮ್ ಐತೆ, ಇನ್ನೂ 9 ತಿಂಗಳು ಟೈಮ್ ಐತೆ.
ಅಣ್ಣ, ಒಂದು ಫೋಟೋ, ಅದೇ ಒಂದು ಫೋಟೋ.
ಬಾ. ಒಳ್ಳೆ ಕೆಲಸ ಮಾಡ್ರಿ, ಎಲ್ಲ ಪೂಜೆಗಳೆಲ್ಲ ಕಂಪ್ಲೀಟ್ ಮಾಡ್ಬಿಡ್ರಿ.
ನಾವು ಹಾಲು ಚೆನ್ನಾಗಿರ್ತಾನಿಲ್ಲ ಹಾಲಿಗೆ
ನೀನಾಗಪ್ಪ ಹುಡುಗಿ, ಆಗಪ್ಪ.
ಆಗಮ್ಮ, ದೊಡ್ಡ
ಇರಿ ಇರಿ ಇರಿ.
ಅಲ್ಲ ಅಲ್ಲ.
ಹಾ.
ಇಲ್ಲಿ ನೋಡ್ರಿ ಒಂದು ಫೋಟೋ. ಆಚೆ
ಜನ ಕನ್ವರ್ಟ್ ಸೆಂಟರ್ ಕೇಸ್ಕರ ವಿಡಿಯೋ ಪಕ್ಕ ಸೀನಿಯರ್ ನೀರು ಜಾಗ ಪಾಪ ಜನ ಮೇಡಮ್.
ಥರ.
ಎಲ್ಲರಿಗೂ ನಮಸ್ಕಾರ. ನನ್ನನ್ನು ಈ ಒಂದು ವೇದಿಕೆಗೆ ಆಯ್ಕೆ ಮಾಡಿರೋದ್ರಿಂದ ಎಲ್ಲ ಸದಸ್ಯರಿಗೂ ಹಾಗೂ ಎಲ್ಲ ಊರಿನ ಗ್ರಾಮಸ್ಥರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಏನು ನಮ್ಮ ಇದರಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಒಳ್ಳೆ ಕೆಲಸ ಇದೆ, ನಮ್ಮ ಕೈಯಲ್ಲಿ ಆದಷ್ಟು ಮಾತ್ರ ನಾವು ಒಳ್ಳೆ ಕೆಲಸ ಮಾಡೋಣ ಅಂದ್ಕೊಂಡಿದ್ದೀವಿ.
ಮತ್ತೆ ನಿಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಎಲ್ಲ ಸದಸ್ಯರಿಗೆ?
ಅವರಿಗೆಲ್ಲ ನನ್ನ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಹಲವು ಸಮಸ್ಯೆಗಳಿದ್ದಾವೆ ಬಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದರಲ್ಲೂ ಗಡಿ ಭಾಗದ ಪಂಚಾಯತಿ ಆಗಿರೋದ್ರಿಂದ ಕೆಲವು ಮೂಲಭೂತ ಸಮಸ್ಯೆಗಳಿದ್ದಾವೆ. ಸೊ ಅವುಗಳನ್ನೆಲ್ಲ ಬಗೆಹರಿಸೋದಕ್ಕೆ ಏನು ಕ್ರಮ ತಗೊಂತೀರಾ ಮುಂದೆ ಅಂತ?
ಎಲ್ಲ ಸದಸ್ಯರ ಒಟ್ಟಿಗೆ ಚರ್ಚೆ ಮಾಡಿ ಆಮೇಲೆ ಕ್ರಮ ಕೈಗೊಳ್ತೀವಿ.
ನಮಸ್ಕಾರ ಎಲ್ರಿಗೂ. ಮೊದಲಿಗೆ ಏನು ಇಲ್ಲಿ ಪಕ್ಷ ಭೇದವಿಲ್ಲದೆ ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರ ಸಾಮರ್ಥ್ಯದಿಂದ ಈ ಒಂದು ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಊರಿನ ಜನತೆಗೆ, ಪಂಚಾಯಿತಿ ಎಲ್ಲ ಸದಸ್ಯರುಗಳಿಗೆ, 22 ಜನರಿಗೆ ನಾನು ಆಭಾರಿಯಾಗಿದ್ದೇನೆ. ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ.
ತುಂಬ ಸಮಸ್ಯೆಗಳಿದ್ದಾವೆ ಗಡಿ ಭಾಗದ ಪಂಚಾಯತಿ, ಮತ್ತು ನೆಕ್ಸ್ಟು ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಹೇಳೋದಾದರೆ?
ಸಮಸ್ಯೆಗಳು ಹಿಂದೆ ಬಂದಂಥ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಅವರ ಕೈಯಲ್ಲಾದ ಮಟ್ಟಿಗೆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಬಂದಿದ್ದಾರೆ. ಅವರು ಕೊಟ್ಟಂಥ ದಾರಿಯಲ್ಲಿ ನಾವು ಇನ್ನೂ ಹೆಚ್ಚು ಕೆಲಸಗಳನ್ನು ಮಾಡಲಿಕ್ಕೆ ಪ್ರಯತ್ನಪಟ್ಟು ಪಂಚಾಯಿತಿಯ ಸೌಲಭ್ಯಗಳನ್ನು ಮನೆಗೆ ತಲುಪಿಸಲಿಕ್ಕೆ ಅಥವಾ ಯಾವೆಲ್ಲ ಕೆಲಸ ಕಾರ್ಯಗಳು ಏನೋ ಬ್ಯಾಲೆನ್ಸ್ ಇದೆಯೋ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಒಂದು ಹೊಸ ಶಕೆಯನ್ನು ಆರಂಭಿಸಲಿಕ್ಕೆ ಇಷ್ಟಪಡ್ತೀವಿ ನಾವು.
ಬಳ್ಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಪದಗ್ರಹಣ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಬಳ್ಳೂರು, ದಾಸನಪುರ, ಅರೆಹಳ್ಳಿ, ಕೊಡ್ಲಿಪುರ, ಹಳೆಹಳ್ಳಿ ಗ್ರಾಮಸ್ಥರಿಗೆ ಮೊದಲನೆಗೆ ನಾನು ಅಭಿನಂದನೆಗಳನ್ನು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ, ಪದಗ್ರಹಣ ಕಾರ್ಯಕ್ರಮದಲ್ಲಿ ನಮ್ಮ ಸಹೋದರಿ ಮನೋದೇವಿ ಗಣೇಶ್ರವರು ಮತ್ತು ನಮ್ಮ ಯುವ ನಾಯಕ ವಸಂತ್ ರೆಡ್ಡಿಯವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಮತ್ತು ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬಳ್ಳೂರು, ದಾಸನಪುರ, ಅರೆಹಳ್ಳಿ, ಹಳೆಹಳ್ಳಿ, ಕೊಡ್ಲಿಪುರ ಈ ಒಂದು 5 ಗ್ರಾಮಗಳಲ್ಲಿ ಏನು ಮೂಲಭೂತ ಸೌಕರ್ಯಗಳನ್ನು ಮತ್ತು ರಸ್ತೆಗಳನ್ನು ಮತ್ತು ನೀರಾವರಿ ಸೌಲಭ್ಯಗಳನ್ನು ಕಲ್ಪಿಸೋದ್ರಲ್ಲಿ ಇವರು ಮೊದಲನೇ ಹೆಜ್ಜೆ ಇಡಬೇಕು. ಮತ್ತು ಸ್ವಚ್ಛ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಅವರು ಕಾಲಾವಕಾಶ ಇರೋದ್ರಿಂದ ಒಳ್ಳೆ ಕೆಲಸ ಮಾಡ್ತಾರೆ. ಮತ್ತು ಅನುಭವಶಾಲಿಗಳು, ಮತ್ತು ಉತ್ಸಾಹಿಗಳು, ಮತ್ತು ಯುವಕರು ಈ ಒಂದು ಎಲ್ಲ ಜನಗಳನ್ನು ಕೊಂಡೊಯ್ಯೋದು ಮತ್ತು ಸರ್ಕಾರದಿಂದ ಬರೋ ಒಂದು ಸೌಲಭ್ಯಗಳನ್ನು ಜನರಿಗೆ ನೇರವಾಗಿ ತಲುಪಿಸೋ ದಿಕ್ಕಿನಲ್ಲಿ ಕೆಲಸ ಮಾಡ್ತಾರಂತ ನಾನು ನಂಬಿ ಇವತ್ತು ಆ ಒಂದು ಪದಗ್ರಹಣದಲ್ಲಿ ನಾನು ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದು ನನ್ನ ಶ್ರೇಷ್ಠತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Okay, thank you sir.
ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಬ್ಬರೂ ಒಳ್ಳೆಯ ಕ್ರಿಯಾಶೀಲಾದಂಥ ವ್ಯಕ್ತಿಗಳು. ಹಂಗಾಗಿ ಈ ಮನುದೇವಿಯವರು ಅಧ್ಯಕ್ಷರು, ವಸಂತರವರು ಉಪಾಧ್ಯಕ್ಷರು. ಮೂಲಭೂತ ಸೌಕರ್ಯಗಳು ಏನು ಮಾಡಬೇಕು ಪಂಚಾಯತಿ ವ್ಯಾಪ್ತಿಯಲ್ಲಿ 100% ಅವ್ರು ಮಾಡ್ತಾರೆ. ಈಗಾಗಲೇ ಅವರು ಸದಸ್ಯರಾಗಿಯೇ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆ ಏನೊಂದು 7-8 ತಿಂಗಳು 9 ತಿಂಗಳು ಅವಧಿ ಇದೆ, ಇಬ್ಬರಿಗೂ ಕಾಲಾವಕಾಶ ಬೇಜಾನಿದೆ. ಈಗಾಗಲೇ ಅವರೊಂದು ಸ್ವಲ್ಪ ಆಲೋಚನೆ ಮಾಡಿ ಏನೇನು ಮಾಡ್ಬೇಕಂತ ಹೇಳಿ ನಮ್ಮಲ್ಲಿ ಡಿಸ್ಕಷನ್ ಮಾಡಿದ್ದಾರೆ. ಅವರಿಗೆ ನಾವು ಸಂಪೂರ್ಣವಾಗಿ ಅವರಿಗೆ ನಾವು ಸಹಕಾರ ಮಾಡ್ತೀವಿ.
ಅಂದರೆ ಪಂಚಾಯತಿಗೆ ರೆವಿನ್ಯೂ ತುಂಬ ಕಡಿಮೆ ಇದೆ, ಯಾಕೆ ಗಡಿ ಭಾಗದ ಪಂಚಾಯತಿ ಆಗಿರೋದ್ರಿಂದ. ಸೊ ಅದನ್ನು ಹೆಚ್ಚು ಮಾಡೋದಕ್ಕೆ ಏನಾದರೂ ಮುಂದೆ ಏನಾದರೂ ಕ್ರಮ ತಗೊಳ್ತಾರಾ ಹೇಗೆ?
ಈ ರೆವಿನ್ಯೂ ಅಂದರೆ ಈಗೇನು BMRD ಲೇಔಟ್ಗಳು ಟ್ಯಾಕ್ಸ್ ಬರೋದು ಒಂದು ಬಿಟ್ಟರೆ ಬೇರೆ ಏನಿಲ್ಲ. ಈಗಾಗಲೇ ಏನು ಸರ್ವೆ ನಂಬರ್ಗಳು ಕಟ್ಟಿರ್ತಕ್ಕಂಥವ್ರಿಗೆ 11B ಕೊಡಬೇಕು, ಖಾತೆಗಳು ಕೊಡಬೇಕು ಅಂತೇಳಿ ಸರ್ಕಾರ ಆದೇಶ ಹೊರಡಿಸಿದೆ. ಇನ್ನೇನು 2-3 ದಿವಸದಲ್ಲಿ ಅದು ಪ್ರಿಯಾಂಕ್ ಖರ್ಗೆ ಅವರು ಈಗಾಗಲೇ ತಿಳಿಸಿದ್ದಾರೆ, ನಿನ್ನೆ ತಿಳಿಸಿದ್ದಾರೆ, ಒಂದು 2-3 ದಿನದಲ್ಲಿ ಮುಕ್ತಿ ಕೊಡ್ತೀನಿ ಅಂತೇಳಿ. ಹಾಗಾಗಿ ಡೈರೆಕ್ಷನ್ ಬಂದರೆ EO ಅವರು, PDO ಅವರು ಅದನ್ನು ಏನು ಗ್ರಾಮ ಠಾಣಾ ವ್ಯಾಪ್ತಿಯ 500 ಮೀಟರ್ ಒಳಗಡೆ ಇರತಕ್ಕಂಥ ಹೋಟ್ಲನ್ನ ಎಲ್ಲ ಹೋಟ್ಲ್ಗೂ ಕೊಡ್ಬೇಕಂತ ಹೇಳಿದ್ದಾರೆ. ನಮ್ಮೂರು ಟೋಟಲ್ ಆಗಿ ಈ ಏನು ಊರಿನ ಸುತ್ತು 2 ಕಿಲೋಮೀಟರ್ ಸುತ್ತಳತೆ ಎಲ್ಲ ಮನೆಗಳು ಕಟ್ಟಿರಂತವೆ. ಈಗಾಗಲೇ ಸುಮಾರು ಬಾಡಿಗೆ ಮನೆಗಳಿದ್ದಾವೆ. ದಯವಿಟ್ಟು ನಾನು ಅಧ್ಯಕ್ಷರು ಉಪಾಧ್ಯಕ್ಷರು ಕೇಳ್ಕೊಳ್ಳೋದಿಷ್ಟೇ, ಅಲ್ಲಿ ಎಲ್ಲರಿಗೂ ವರ್ಷಕ್ಕೆ ಕವರಿಂಗ್ ನೋಟ್ ಕಳಿಸಿ ಪ್ರತಿ ವರ್ಷ ನಾವು ಟ್ಯಾಕ್ಸ್ ಅಪ್ಡೇಟ್ ಮಾಡಿಸ್ಬೇಕಾಗಿ ಅವರಲ್ಲಿ ನಾನು ಈ ಒಂದು ನಿಮ್ಮ ಮುಖಾಂತರ ಅವರಿಗೆ ನಾನು ಇವತ್ತು ದಿವಸ ಕೇಳ್ತಾ ಇದ್ದೀನಿ.
ಈಗ ಸಮಸ್ಯೆಗಳಿದೆ, ಮೂಲಭೂತ ಸಮಸ್ಯೆಗಳು, ಆದರೆ ಎಲ್ಲ ಒಂದು ಕಡೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ತರಬೇಕು ಅಂತ ಒಂದು ಚಿಂತನೆ ಇದೆ. ಸೊ ಅದ್ರ ಬಗ್ಗೆ ಹೇಳೋದಾದರೆ?
ಅಂದರೆ ಬೆಂಗಳೂರು ಇವತ್ತೇನಾಗಿದೆ ಅಂದರೆ 45 ಕಿಲೋಮೀಟ್ರು ಹೊರಗಡೆ ಎಲ್ಲ ಕಂಪ್ಲೀಟ್ ಎಲ್ಲ ಡೆವಲಪ್ಮೆಂಟ್ ಆಗಿದೆ. ಆ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ನಮಗೆ ರೆವಿನ್ಯೂ ಅತ್ಯಮೂಲ್ಯ, ರೆವಿನ್ಯೂ ಬೇಕೇ ಬೇಕು. ರೆವಿನ್ಯೂ ಬೇಕಾಗಿರೋದ್ರಿಂದನೇ ಈಗ GBAಗೆ ಅಂದರೆ ಗ್ರೇಟರ್ ಬೆಂಗಳೂರು ತಂದು ಟ್ಯಾಕ್ಸನ್ನು ಜಾಸ್ತಿ ಪಡ್ಕೊಂಡು ಆಮೇಲೆ ಎಲ್ಲರಿಗೂ ಅವ್ರಿಗೆ ಜನಗಳಿಗೆ ಮೂಲಭೂತ ಸೌಕರ್ಯ ಕೊಡಬೇಕು.
ಉದಾಹರಣೆಗೆ ನಮ್ಮ TVS road ಇದೆ, ಈಗ ಡಬಲ್ ವೇ ಇದೆ, ಫೋರ್ ವೇ ಮಾಡಬೇಕು. ಅಲ್ಲಿರೋ ಟ್ರಾಫಿಕಲ್ಲಿ ಆಗಲ್ಲ. ನಾವು ಹತ್ತುವೆಯಿಂದ ಬಳ್ಳೂರು ಬರ್ಬೇಕಂದ್ರೆ ಅರ್ಧ ಗಂಟೆ ಬರಬೇಕು. ಸೊ ಡೆವಲಪ್ಮೆಂಟಲ್ಲಿ ಅಂದರೆ ಸರ್ಕಾರ ಸಾಲ ಮಾಡಿ ಮಾಡೋಕ್ಕಾಗಲ್ಲ. ಸಾಲ ಮಾಡಿದ್ರೆ ಜನಗಳ ಮೇಲೆ ಹೊರೆ ಬರ್ತದೆ. ಹಾಗಾಗಿ GBA ಅಂದರೆ ಗ್ರೇಟರ್ ಬೆಂಗಳೂರು ತಂದು ಎಲ್ಲರೂ ಕಟ್ಬೇಕು ಟ್ಯಾಕ್ಸ್. ಈಗ ನಂದು ಇದೆ, ನಾನು ಕಟ್ಟಬೇಕು, ಪ್ರತಿಯೊಬ್ಬರು ಕಟ್ಟಬೇಕು. ಸುಮ್ಮನೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಪುಕ್ಷಟಿ ಟ್ಯಾಕ್ಸ್ ಕಟ್ಕೊಂಡು ಸರ್ಕಾರಕ್ಕೆ ಹೊರೆಯಾಗೋದು ಬೇಡ. ಹಾಗಾಗಿ ಎಲ್ಲ ನಿವೇಶನ ಹೊಂದಿರತಕ್ಕಂಥವ್ರು, ಫ್ಲ್ಯಾಟ್ ಹೊಂದಿರ್ತಕ್ಕಂಥವ್ರು, ಕನ್ವರ್ಷನ್ ಆಗಿರ್ತಕ್ಕಂಥವ್ರು ಟ್ಯಾಕ್ಸ್ ಜಾಸ್ತಿ ಮಾಡಿ ಆ ಟ್ಯಾಕ್ಸ್ನ ಏನಿಂತ ಸ್ಥಳೀಯ ಸಂಸ್ಥೆಗಳಿಗೆ ಬಂದರೆ ಡೆವಲಪ್ಮೆಂಟ್ ಮಾಡ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ.
Okay.